ಕೊಡ್ತಾರೆ. ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಒಂದೇ ನಂಬರ್ದಲ್ಲಿ ಪಡ್ಡದ ಕರೆಕ್ಟ್. ಕಕ್ಕಬದ ಬೆಂಗಾಲ ಬಾಬು ತಡೆಯಪ್ಪ ಗೌಡರಲ್ಲೋ ಪಡ್ಡದ ಕರೆಕ್ಟ್. ನಾವರದ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ಪಡ್ಡದ ಕರೆತ್ತ ಪಡ್ಡದ ಕರೆತ್ತ ಪಡ್ಡದ ಕರೆತ್ತ ಕಕ್ಕಬದ ಬೆಂಗಾಲು ಬಾಬು ತನ್ಯಪ್ಪ ಗೌಡರ್ನಲ್ಲೂ ಇತಿಹಾಸ ಪ್ರಸಿದ್ಧವೈನ ಮೂಲ್ಕಿ ಸೀಮೆದ ಅರಸು ಕಮಲದ ಭಾಗವಹಿಸಿನ ನಾವರ್ದಮಲ ವಿಭಾಗದ ಇರುವತ್ತೆರಡು ಜೊತೆಲೆಡೆ ಸುರುತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ. ಚಪ್ಪಾಲೆ. ಫೈನಲ್ ಪ್ರವೇಶ ಮಲ್ದದ ಕಕ್ಕಬದ ಪೆರಂಗಾಲು ಬಾಬು ತನ್ಯಪ್ಪ ಗೌಡರ್ ನೆರ್ಲಿನ ಕಕ್ಕಬದ ಪೆರಂಗಾಲು ಕೃತಿಕ್ ಗೌಡರು ಮೇರೆಗೆ ಚಪ್ಪಾಲೆ ಬೊಟ್ಟು ಜಾರ. ಹನ್ನೊಂದು ಪಾಯಿಂಟ್ ಐದು ಎರಡು ಹನ್ನೆರಡು ಪಾಯಿಂಟ್ ನಾಲ್ಕು ಆರು ಮೊಟದ ಕರೆತು.
ಬಲಡ ಬಲವೆ ಬಲದ ಲೆಕ್ಕಲೆ. ಮೂಡಬಿದ್ರೆ ಹೊಸಬೆಟ್ಟೇರಿ ಮಾರುಬರ್ಕೆ ಚೇತನ್ ಚಂದ್ರಹಾಸ ಸಾಧು ಸಣ್ಣ ಒಂಜಿನ ನಂಬರ್ದಲ್ಲೂ ಮೋಡಾಯದ ಕರೆಕ್ಟ್. ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ನಲ್ಲೋ ಪಡ್ಡಾಯದ ಕರೆಕ್ಟ್. ಬಲ್ಲದಲ್ಲಿ ವಿಭಾಗದ ಭಾಗವಹಿಸಾದ ಇರುವತ್ತ ಏಳು ಜೊತೆಯಲ್ಲಿ ಸೆಮಿಫೈನಲ್ ಪ್ರವೇಶ ಮಲ್ತದ್ದು ಫೈನಲ್ ಪ್ರವೇಶ ಮಲ್ಪನ ಸ್ಪರ್ಧೆ ಕರೆಕ್ಟ್ ತಯಾರ ಒಂದಲರೆ ಮೋಡಾಯದ ಕರೆಕ್ಟ್.
ತೋರ್ತಾರೆ. ಮೂಡಬಿದ್ರೆ ಹೊಸಬೆಟ್ಟೇರಿ ಮಾರ್ಬರ್ಕ ಚೇತನ್ ಚಂದ್ರ ಸಾಧು ಸನಿಲ್ರನ ಒಂದೇ ನಂಬರ್ದಲ್ಲಿ ಮೊಟದ ಕರೆಕ್ಟ್. ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟಿನರು ಪಟ್ಟದ ಕರೆಕ್ಟ್. ಬಲದಲ್ಲಿ ಭಾಗದ ಸುರೂತ ಸೆಮಿಫೈನಲ್ ಸ್ಪರ್ಧೆ. ಪಡ್ಡದ ಕರೆತ್ತ ಪಡ್ಡದ ಕರೆತ್ತ ಪಡ್ಡದ ಕರೆತ್ತ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟಿನರ್ಲು ಇತಿಹಾಸ ಪ್ರಸಿದ್ಧವಾಯಿನ ಮೂಲ್ಕಿ ಸೀಮೆದ ಅರಸು ಕಮಲಡೆ ಭಾಗವಹಿಸಿನ ಬಲದಲ್ಲಿ ಭಾಗದ ಇರುವತ್ತೇಳು ಜೊತೆಲೆಡೆ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದೇರೆ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ ಫೈನಲ್ ಪ್ರವೇಶ ಮಲ್ದನ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ನ ಇರ್ಲಿನ್ ಗಿಡನಾರೆ ಬಜಗೋಳಿ ಜೋಗಿ ಬಿಟ್ಟು ನಿಶಾಂತ್ ಶೆಟ್ಟರ್. ಹನ್ನೊಂದು ಪಾಯಿಂಟ್ ಎಂಟು ಮೂರು ಹನ್ನೆರಡು ಪಾಯಿಂಟ್ ಒಂಬತ್ತು ಸೊನ್ನೆ.
ಬೆಟ್ಟು ಯುವ ಬಾಂಧವ್ಯ ಓಡಾಯ ಕರೆಕ್ಟ್. ಪಂಜ
ಬೋರ್ತಾರೆ ಬೊಮ್ಮರ ಬೆಟ್ಟು ಯುವ ಬಾಂಧವರ್ನೆಲ್ಲ ಮೂಡಾಯ್ದ ಕರೆಕ್ಟ್. ಪಂಜ ಕೊಯಕೊಡ ದಿವಂಗತ ಗಣಪಯ್ಯ ಲಕ್ಕಪ್ಪ ಶೆಟ್ಟರ್ನೆಲ್ಲ ಪಡ್ಡಾಯ್ದ ಕರೆಕ್ಟ್.
ಮೂಳಾಯುಧ ಕರೆತ್ತ ಮೂಳಾಯುಧ ಕರೆತ್ತ ಮೂಳಾಯುಧ ಕರೆತ್ತ ಬೊಮ್ಮರ ಬೆಟ್ಟು ಯುವ ಬಾಂಧವರ್ನೆರ್ಲು. ಬಲದಲ್ಲಿ ವಿಭಾಗಗಳು ಭಾಗವಹಿಸೈನ ಇರುವತ್ತ ಏಳು ಜೊತೆ ಬಲದಲ್ಲಿ ನನಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಪಡೆಯರು. ಬೊಮ್ಮರ ಬೆಟ್ಟು ಯುವ ಬಾಂಧವರ್ನೆರ್ಲು ಫೈನಲ್ ಪ್ರವೇಶ ಪಡೆಯನ ಬೊಮ್ಮರ ಬೆಟ್ಟು ಯುವ ಬಾಂಧವರ್ನ ಎಲ್ಲಂಗಿಡತನಾರು ಬೈಂದೂರು ಹರೀಶ್ ಪೂಜಾರ್.
ಹಲೋ ಹಲೋ ಸಮಯ
ಓಬೋ ಹನ್ನೆರಡು ಎಂಬತ್ತು.
ಉಂತವಡು
ಕೊಡ್ತಾರೆ. ಬಸ್ಮಾರು ಸುರೇಶ್ ಶ್ರೀ ರತ್ನ ಸದಾಶಿವ ಶೆಟ್ಟನಲ್ಲಿ ಮಟ್ಟದ ಕರೆಕ್ಟ್. ಬೋಳದ ಗುತ್ತು ಸತೀಶ್ ಶೆಟ್ಟನ ಎರಡನೇ ನಂಬರ್ ಮಟ್ಟದ ಕರೆಕ್ಟ್. ನಾವರದ ವಿಭಾಗದ ಕುಡಂಜಿ ಸೆಮಿಫೈನಲ್ ಸ್ಪರ್ಧೆ. ಮೂಡದ ಕರೆತ್ತ ಮೂಡದ ಕರೆತ್ತ ಮೂಡದ ಕರೆತ್ತ ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಎರಡನೇ ನಂಬರ್ದಿರ್ಲು. ಇತಿಹಾಸ ಪ್ರಸಿದ್ಧವಾಯಿನ ಮೂಲ್ಕಿ ಸೀಮೆದ ಅರಸು ಕಂಬಳಡೆ ಭಾಗವಹಿಸಾಯಿನ ನಾವರ್ದಮಲ್ಲ ವಿಭಾಗದ ಇರುವತ್ತೆರಡು ಜೊತೆರ್ಲೆಡೆ ಕುಡಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದರೆ. ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಎರಡನೇ ನಂಬರ್ದಿರ್ಲು. ಹನ್ನೊಂದು ಪಾಯಿಂಟ್ ಎಪ್ಪತ್ತ ಒಂಬತ್ತು ಹನ್ನೊಂದು ಪಾಯಿಂಟ್ ಎಂಬತ್ತ ಮೂರು ನೆಕ್ಕೊರ ಬರಡು ಗಟ್ಟಿ ಚಪ್ಪಾಲೆ.
ಹೊರ ಚಪ್ಪಾಳೆ ಕೊರಡು.
ಫೈನಲ್ ಪ್ರವೇಶ ಮಲ್ದರ ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಎರಡನೇ ನಂಬರ್ದಲ್ಲಿ ಗಿಡನಾರೆ ಬೈಂದೂರು ವಿಶ್ವನಾಥ ದೇವಾಡಿಗೆರೆ.
ಅಲೇ ಮುಡಾಯ್ದಕ್ಕರೆ ಮಾಳಾನಂದಿಲೆ ಶೇಖರೇಶ್ವರ ರಡ್ಡ ನಂಬರ್ ತರ್ಲಿಕ್ಕೆ ಪಡ್ಡಾಯ್ದಕ್ಕರೆ ನಂದಳಿಕೆ ಶ್ರೀಕಾಂತ ಭಟ್ರ ಭಜನ ನಂಬರ್ ತರ್ಲಿಕ್ಕೆ ಬಲ್ಲ ಬಲ್ಲ ಸೆಮಿಫೈನಲ್ ಸಾಲು ಪಡ್ಡಾಯ್ದ ಕರೆತ್ತ ಪಡ್ಡಾಯ್ದ ಕರೆತ್ತ ನಂದಳಿಕೆ ಶ್ರೀಕಾಂತ ಭಟ್ರ ಭಜನ ನಂಬರ್ ತರ್ಲು. ಇತಿಹಾಸ ಪ್ರಸಿದ್ಧ ಬಾಯಿನ ಮೂಲ್ಕಿ ಸೀಮೆದ ಅರಸು ಕಂಬಳದ ಬಲ್ಲ ಬಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದೆರೆ. ಫೈನಲ್ ಪ್ರವೇಶ ಮಲ್ದನ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದ ಬಲ್ಲ ಮಲ್ಲರ ಗಿಡ ಏನಾರು ಬಂಬರಾಣ ಬೈಲು ವಂದಿತ್ ಶೆಟ್ರಿ. ಹನ್ನೊಂದು ಎಂಬತ್ತ ಏಳು ಹನ್ನೆರಡು ಮೂವತ್ತ ಒಂಬತ್ತು.
ಆಲೆ ಹೊಡ್ತಾರೆ.
ಅಲ್ಲೇ ಮುಡಾಯ್ದ ಕರೆ ಕೊಳಕ್ಕೆ ಇರುವತ್ತು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅನ್ನರ್ಲಿಗೆ ಪಡ್ಡಾಯ್ದ ಕರೆ ಅರಕಲೆ ಕೈಯಲ್ಲುತ್ತು ಮಿಥುನ್ ಎಮ್ರೈಕಲರ್ಲಿಗೆ ಬಲ್ವ ಮಲ್ಲರ್ಲ ಸೆಮಿಫೈನಲ್ ಸಾಲು. ಪಡ್ಡಾಯ್ದ ಕರೆತ್ತ ಪಡ್ಡಾಯ್ದ ಕರೆತ್ತ ಹರೆಕಲ ಕೈಡೇಲ್ ಗೊತ್ತು ಮಿಥುನ್ ಎಮ್ರೈಕಲ ಒಂದಿನ ನಂಬರ್ದಿರ್ಲೋ. ಭಾಗವಹಿಸಾಯಿನ ಇರುವತ್ತ ನಾಲ್ಕು ಜೊತೆ ಬಲ್ಲ ಮಲ್ಲರ್ಲೆಡೆ ಮೂಲ್ಕಿ ಸೀಮೆದ ಅರಸು ಕಂಬಳಡೆ ಫೈನಲ್ ಪ್ರವೇಶ ಮಲ್ದರೆ. ಫೈನಲ್ ಪ್ರವೇಶ ಮಲ್ದನ ಹರೆಕಲ ಕೈಡೇಲ್ ಗೊತ್ತು ಮಿಥುನ್ ಎಮ್ರೈಕಲ ಒಂದಿನ ನಂಬರ್ದಲ್ಲಿ ಗಿಡ ಏನಾರು ವಿಜಯರಶಪುರ ಶ್ರೀನಿವಾಸ್ ಗೌಡ್ರು. ಖುಷಿ ಆತ ನೊಂಚ ತಟ್ಲೆ ಬೊಟ್ಟೊಡು ಒತ್ತಾಯಿಜಿ ಇದು ಮಾತ ಬರ್ತುಡ್ದೊಕ್ಕ ಕಂಬಳ ತಗೊಂಡುಲ್ಲಾರೆ. ಅಭಿನಂದನೆ ಸಲ್ಲಿಸವರ ಇಪ್ಪುನಂಚಿನ ಸುಲಭ ಸಾಧನ ದೇವರ ಕುರ್ತನಂಚಿನ ಭಾರಿ ಪೂರ್ಲದ ಕೈ ಚಪ್ಪಾಳೆ ತಟ್ಟಂಡ ಏರೆಗ್ಲ ನಷ್ಟ ಇಜ್ಜಿ ಗೆಂದಿನಾಗಲೇ ಒಂಜಿ ಖುಷಿ ಕೊರ್ಬುಡು ನಮಕ್ಕಲ ಒಂಜಿರು ಖುಷಿ ಆತನಂದು ನಂಗೆ ಸಮಾಜ ತೆರ್ಪ ಇಲ್ಲ ಕಾಮನ್. ಬಲದ ಮಲ್ಲರ್ನ ಫೈನಲ್ ಕರೆದಪ್ಪರ ನಂದಳಿಕೆ ಶ್ರೀಕಾಂತ ಭಟ್ರ ಒಂದಿನ ನಂಬರ್ ತೆಲ್ಲ ಬರವಾದ ನಂದಳಿಕೆ ಶ್ರೀಕಾಂತ ಭಟ್ರೆ ಹರಕಲ ಕೈಡಿಯಲ್ಲಿ ಗೊತ್ತು ಮಿಥುನ್ ಎಂ ರೈಕಲ ಒಂದಿನ ನಂಬರ್ ತೆಲ್ಲ ಪರವಾದ ಹರಕಲ ಕೈಡಿಯಲ್ಲಿ ಗೊತ್ತು ಮಿಥುನ್ ಎಂ ರೈಕಲ್.
ಅಡೆ ಉಂತಲೆ ನಡಪವರ ಚುಂತಲೆ ನಡಪವರ ಜುಂತಲೆ ಬರ್ತಾರೆ.
ಅಲ್ಲೇ ಪಡ್ಡಾಯ್ದ ಕರೆ ನಾರಾವಿ ಯುವರಾಜ ರಡ್ಡ ನಂಬರ್ ತೆರ್ಲೆಗೆ ಮುಡಾಯ್ದ ಕರೆ ನಾರ್ಯ ಗೊತ್ತು ಕೋತ್ತ ಬೈಲು ಬೋಳ್ಯಾರ್ ಸಂತೋಷ್ ರೈಕಲ್ ಇರ್ಲೆಗೆ. ಮುಡಾಯ್ದ ಕರೆತ್ತ ಮುಡಾಯ್ದ ಕರೆತ್ತ ನಾರ್ಯ ಗೊತ್ತು ಕೋತ್ತ ಬೈಲು ಬೋಳ್ಯಾರ್ ಸಂತೋಷ್ ರೈಕಲ್ ಇರ್ಲು. ಭಾಗವಹಿಸಾಯಿನ ಒರ್ಂಬದ ತಡ್ಡ ಬಲ ಇರ್ಲಿಡೆ ಇತಿಹಾಸ ಪ್ರಸಿದ್ಧವಾಯಿನ ಮೂಲ್ಕಿ ಸೀಮೆದ ಅರಸು ಕಮಲಡೆ ಅಡಬಲಾಯದ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದೇರೆ. ಫೈನಲ್ ಪ್ರವೇಶ ಮಾಡಿದ ನಾರ್ಯ ಗೊತ್ತು ಕೊತ್ತ ಬೈಲು ಬೋಳ್ಯಾರ್ ಸಂತೋಷ್ ರೈಕಲ್ನ ಇರ್ಲೇನ್ ಫಲ ಮುಟ್ಟಿದ್ದಾರೆ ಭಟ್ಕಳ ಪಾಂಡು.
ಬಲೆ ಬಲೆ
ಹದಿಮೂರು ಸೊನ್ನೆ ಏಳು ಹದಿಮೂರು ಐವತ್ತಾರು.
ಅಡೆ ಉಂತಲೆ ಅಡೆ ಉಂತವಡು ಅಡೆ ಉಂತವಡು. ಆಲೆ ಹೊಡ್ತಾರೆ.
ಅಲೇ ಪಡ್ಡಾಯ್ದಕರ ನಾರಾವಿ ಯುವರಾಜ ಐನರ ಒಂಜ ನಂಬರ್ ಮುಡಾಯ್ದಕರ ನಿತ್ಯ ಬರಬಾಡಿ ಸುರೇಶ್ ಕೋಟಿ ಇರ್ಲಿಗೆ ಅಡ್ಡಪಲ ಇದಿರಲ್ಲ ಸೆಮಿಫೈನಲ್ ಸಾಲೆ.
ಪಡ್ಡಾಯ್ದ ಕರೆತ್ತ ಪಡ್ಡಾಯ್ದ ಕರೆತ್ತ ನಾರಾವಿ ಯುವರಾಜ್ ಜೈನರ್ನ ಒಂದಿನ ನಂಬರ್ ದೆರ್ಲು ಭಾಗವಹಿಸೈನ ಒರುಂಬದೆ ತಡ್ಡ ಬಲ ಇರ್ಲಿಡಿ ನನಂಜಿ ಫೈನಲ್ ಪ್ರವೇಶ ಮಲ್ದೆರೆ. ಫೈನಲ್ ಪ್ರವೇಶ ಮಲ್ದ್ರ ನಾರಾವಿ ಯುವರಾಜ್ ಜೈನರ್ನ ಒಂದಿನ ನಂಬರ್ ಗಿಡ ಐನಾರು ಭಟ್ಕಳ ಹರೀಶರ್ ಹನ್ನೆರಡು ಸೊನ್ನೆ ಏಳು ಹನ್ನೆರಡು ಐವತ್ತೆಂಟು.
ಕೊಡ್ತಾರೆ.
ಬರ್ತಾರೆ.
ಉಡುಪಿ ಬೈಲೂರು ಸದಾನಂದ ಶೆಟ್ಟಿ ನವಂಜನ ನಂಬರ್ದಲ್ಲೋ ಮೂಡಾದ ಕರೆಕ್ಟ್. ಮುನಿಯಾಲು ಉದಯಕುಮಾರ್ ಶೆಟ್ಟಿ ನವಂಜನ ನಂಬರ್ದಲ್ಲೋ ಪಡ್ಡಾದ ಕರೆಕ್ಟ್. ನಾವರದಲ್ಲಿ ಭಾಗದ ಸುರುತ ಸೆಮಿಫೈನಲ್ ಸ್ಪರ್ಧೆ. ಪಡ್ಡಾದ ಕರೆತ್ತ ಪಡ್ಡಾದ ಕರೆತ್ತ ಪಡ್ಡಾದ ಕರೆತ್ತ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ನವಂಜನ ನಂಬರ್ದಲ್ಲೋ ಇತಿಹಾಸ ಪ್ರಸಿದ್ಧವೈನ ಮೂಲ್ಕಿ ಸೀಮೆದ ಅರಸು ಕಂಬಳಡೆ ಭಾಗವಹಿಸೈನ ನಾವರದಲ್ಲಿ ಭಾಗದ ಸ್ವಲ್ಪ ಒಂಜಿ ಜೊತೆಲೆಡೆ ಸುರುತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದರೆ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿನ ಮಂಜನೆ ನಂಬರ್ದಿರ್ಲು. ಫೈನಲ್ ಪ್ರವೇಶ ಮಲ್ದರ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿನ ಒಂಜನ ನಂಬರ್ದಲ್ಲಿ ಗಿಡನಾರೆ ಮಾಸ್ತಿಕಟ್ಟೆ ಕುಂದಬಾರಂದಾಡಿ ಸ್ವರೂಪಿರ್. ಅದಕ್ಕೆ ಚಪ್ಪಾಲೇಜ ಹನ್ನೊಂದು ಪಾಯಿಂಟ್ ಏಳು ಐದು ಹದಿಮೂರು ಪಾಯಿಂಟ್ ನಾಲ್ಕು ಸೊನ್ನೆ
ಅಣ್ಣಬಲ್ಲಿ ನಾಯರದಲ್ಲಿ ವಿಭಾಗದ ಪಿರಂಜಿ ಸೆಮಿಫೈನಲ್ ಫೈನಲ್ ಬರ್ತಾರೆ.
ಕೊಡ್ತಾರೆ. ವಾಟ್ಪಾಡಿ ಹಾಲಾಜ ಲೂಯಿಸ್ ಲಾರೆನ್ಸ್ ಸಲ್ದಾಂಡ್ರನ ಒಂಜನ ನಂಬರ್ದಲ್ಲ ಪಟ್ಟಾದ ಕರೆಕ್ಟ್. ನಲ್ಲೂರು ಬಜಗೋಲಿ ಶಿವಪ್ರಸಾದ್ ನಿಲಯ ದಿನೇಶ್ ಭಂಡಾರ ನೆರ್ಲು ಮೂಡದ ಕರೆಕ್ಟ್. ನಾವರದಲ್ಲಿ ಭಾಗದ ಕೊಡಂಜಿ ಸೆಮಿಫೈನಲ್ ಸ್ಪರ್ಧೆ. ಮೂಡದ ಕರೆತ್ತ ಮೂಡದ ಕರೆತ್ತ ಮೂಡದ ಕರೆತ್ತ ನಲ್ಲೂರು ಬಜಗೋಳಿ ಶಿವಪ್ರಸಾದ ನಿಲಯ ದಿನೇಶ್ ಭಂಡಾರ ನೆರ್ಲು ಇತಿಹಾಸ ಪ್ರಸಿದ್ಧವಾಯಿನ ಮೂಲ್ಕಿ ಸೀಮೆದ ಮೂಡಾಯಪಟ್ಟೆ ಜೋಡುಕರೆ ಕಮಲ ಕುಟ್ಟಡೆ ಭಾಗವಹಿಸಿನ ನಾವರದಲ್ಲಿ ಭಾಗದ ಸ್ವಲ್ಪ ಒಂಜಿ ಜೊತೆಲೆಡೆ ಕುಡಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ ನಲ್ಲೂರು ಬಜಗೋಳಿ ಶಿವಪ್ರಸಾದ ನಿಲಯ ದಿನೇಶ್ ಭಂಡಾರ ನೆರ್ಲು. ಫೈನಲ್ ಪ್ರವೇಶ ಮಲ್ದನ ನಲ್ಲೂರು ಬಜಗೋಳಿ ಶಿವಪ್ರಸಾದ ನಿಲಯ ದಿನೇಶ್ ಭಂಡಾರ ನೆರ್ಲನ್ಗಿಡನಾರೆ ಬೈಂದೂರು ವಿಶ್ವನಾಥ ದೇವಾಡಿಗೆರೆ. ಚಪ್ಪಾಲೆ ಬೊಟ್ಟು ಜರ ಹನ್ನೆರಡು ಪಾಯಿಂಟ್ ನಲವತ್ತೆರಡು ಹನ್ನೆರಡು ಪಾಯಿಂಟ್ ಐವತ್ತೇಳು.
ಚಪ್ಪಲೆ ತಟ್ಟೋಡಿ.